ನಮಸ್ಕಾರ ಸ್ನೇಹಿತರೆ, ಕನಕಪುರ ಕತೆಗಳಿಗೆ ಆತ್ಮೀಯ ಸ್ವಾಗತ. ಏನಪ್ಪ ಇವನು ಇಲ್ಲಿ ಯಾವುದೋ ಒಂದು ರೋಡ್ ತೋರಿಸ್ತಾ ಇದ್ದಾನೆ, ಅದ್ರ ಎದುರುಗಡೆ ಒಂದು ಏನು ಕೋಳಿ ಮತ್ತು ಮೇಕೆ ಮಾಂಸ, ಮೀನು ಈ ಮಾರೋ ಅಂಗಡಿ ಇದೆ ಅಂತ ಅಂದ್ಕೊಂಡ್ರೆ, ಸೊ ಖಂಡಿತ ಇದು ಯಾವುದೇ ಕಂಪನಿಯ ಪ್ರಚಾರ ಅಥವಾ ಯಾವುದೇ ಕಂಪನಿ ಕಡೆ ಇಂದ ಮಾಡಿರೋ ವಿಡಿಯೋ ಖಂಡಿತ ಅಲ್ಲ. ಸೊ ಇತ್ತೀಚೆಗೆ ನಮ್ಮ ಮನೆಯಲ್ಲಿ ಈ ಮಾಂಸದ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಾಗ, ಸೊ ಬೆಳ್ಳಂಬೆಳಗ್ಗೆ ಅಂದರೆ ಬೆಳಗ್ಗೆ ಒಂದು 7, 7:45 ಇರ್ಬೋದು ಅಂದ್ಕೊಳ್ತೀನಿ ಸಮಯ. ಆ ಸಮಯದಲ್ಲಿ ನಮ್ಮ ಈ ಸುತ್ತಮುತ್ತ ಇರೋ ಈ ಕೋಳಿ ಅಂಗಡಿಗಳಿಗೆ ಏನು ನಮಗೆ ಕೋಳಿ ಕ್ಲೀನ್ ಮಾಡಿ ಕಟ್ ಮಾಡಿಕೊಡ್ತಾರೆ ಅಂಗಡಿಗಳನ್ನ ಹುಡುಕಿದಾಗ ಯಾವುದೂ ಸಿಕ್ಕಿಲ್ಲ. ಹಾಗೆ ನಾನು ಹುಡ್ಕೊಳ್ತಾ ಹುಡ್ಕೊಳ್ತಾ ಬಂದಾಗ ನನಗೆ ಸೊ ಈ ಹೊಸದಾಗಿ ಓಪನ್ ಆಗಿರುವಂತಹ lisious ಸ್ಟೋರ್ ಸಿಕ್ತು. ಇಲ್ಲಿ ಹೊಸದಾಗಿ ಓಪನ್ ಆಗಿರೋದ್ರಿಂದ ನೀವು ಅಲ್ಲಿ ನೋಡಿದ ಹಾಗೆ ಸೊ ಪ್ರತಿ ಕೆ ಜಿಗೆ 199 ರೂಪಾಯಿಗೆ ಕೊಡ್ತಿದ್ದಾರೆ. ಸೊ ಆ ಕಾರಣದಿಂದ ಅಲ್ಲಿ ಹೋಗ್ಬೇಕಾಗಿ ಬಂತು. ಸೊ ಅಲ್ಲಿ ಹೋದ್ಮೇಲೆ ನಾ ಒಳಗಡೆ ಎಲ್ಲ ನೋಡಿದ ಮೇಲೆ ಒಂದು ವಿಡಿಯೋ ಮಾಡೋಣ ಅನಿಸ್ತು. ಯಾಕೆಂದರೆ ಅಲ್ಲಿರೋ ಏನು ಸ್ವಚ್ಛತೆ, ಹಾಗೆ ಅಲ್ಲಿ ಎಲ್ಲ ಏನೋ ಬಗೆ ಬಗೆಯ ಏನು ಚಿಕನ್ನು, ಮೀನು, ಮಟನ್ನು ಇದನ್ನೆಲ್ಲ ಹೇಗೆ ಅಲ್ಲಿ ಮೇಂಟೈನ್ ಮಾಡಿದ್ದಾರೆ ಅದನ್ನು ನೋಡಿದ ಮೇಲೆ ಓಕೆ, ಉತ್ತಮವಾಗಿದೆ ಅನಿಸಿದ ಮೇಲೆ ಈ ವಿಡಿಯೋ ಶುರು ಮಾಡಿದೆ. ಸೊ ಇಲ್ಲಿ ಇದು ಹೊಸದಾಗಿ ಓಪನ್ ಆಗಿರೋದು ಎಲ್ಲಿದೆ ಅಂತ ಹೇಳಿದರೆ ಇದು JP ನಗರದಲ್ಲಿದೆ. ನೀವು ಈ JP ನಗರ ಜಂಬೂ ಸವಾರಿ ದಿಣ್ಣೆ ಅಂತ ಏನು ಇದೆಯಲ್ಲ, ಆ ಜಂಬೂ ಸವಾರಿ ದಿಣ್ಣೆಯಿಂದ ಸೊ ನೀವು ಈ ಬ್ರಿಗೇಡ್ ಮಿಲೇನಿಯಂ ಕಡೆ ಹೋಗುವ ರಸ್ತೆಯಲ್ಲಿ ಒಂದು 200 ಇಂದ 250 ಮೀಟ್ರು ಒಳಗಡೆನೆ ನಿಮಗೆ ಇದು ಸಿಗುತ್ತೆ. ಈ ಏನು ಈ lisious ಸ್ಟೋರು ಹೊಸದಾಗಿ ಇಲ್ಲಿ ಶುರು ಆಗಿರೋದು. ಸೊ ಹೊಸದಾಗಿ ಶುರು ಆಗಿರೋದ್ರಿಂದ ಅದು ಆಫರು ಕೊಡ್ತಾ ಇದ್ದಾರೆ. ಅಲ್ಲೇನು ನೋಡಿದ್ರೆ 199 ರೂಪಾಯಿ ಪ್ರತಿ kg. So ಇಲ್ಲ ಅಂತ ಹೇಳಿದ್ರೆ ಏನೋ 269 ರೂಪಾಯಿ ಏನೋ ಪ್ರತಿ kg ಇದೆ. ಆಮೇಲೆ ಇಲ್ಲಿ ನೀವು ನೋಡ್ಬೋದು, ನಿಮಗೆ ಎಲ್ಲ ರೀತಿಯ ಏನು ಬಗೆ ಬಗೆಯ ಮಾಂಸಗಳು ಸಿಗುತ್ತೆ. ಅಂದರೆ ನಿಮಗೆ ಮೇಕೆದು ಸಿಗುತ್ತೆ, ಕೋಳಿದು ಸಿಗುತ್ತೆ. ಆ ಕೋಳಿಲೂ ಏನು ಬಾಯ್ಲರ್ ಕೋಳಿ ಅಂತ ನಾವೇನು ಕರಿತೀವಿ, ಬಿಳಿ ಕೋಳಿ, ಅದು ಸಿಗುತ್ತೆ. ಜೊತೆಗೆ ನಾಟಿ ಕೋಳಿ ಕೂಡ ಸಿಗುತ್ತೆ. ಆಮೇಲೆ ಇಲ್ಲಿ ಏನು ಈ lisious ಸ್ಟೋರ್ಗಳಿದೆ, ಸೊ ಅಲ್ಲೇ ಏನು ಅವ್ರೇನು ಕಟ್ ಮಾಡಲ್ಲ, ಅವ್ರದ್ದು ಏನು ಸೆಂಟ್ರಲ್ ಪಾಯಿಂಟಲ್ಲಿ. ಸೊ ಬೆಳ್ಳಂಬೆಳಗ್ಗೆ ನಾನು ಅವ್ರು ಹೇಳಿದ ಪ್ರಕಾರ ಬೆಳ್ಳಂಬೆಳಗ್ಗೆ ಕಟ್ ಮಾಡಿ, ಅಂದರೆ 3 ಗಂಟೆ, 3, 3:30, 4 ಗಂಟೆ ಹಿಂಗೆ ಕಟ್ ಮಾಡಿ 6:30, 7 ಗಂಟೆ ಅಷ್ಟರಲ್ಲಿ ಅದು ಸ್ಟೋರಿಗೆ ಬರುತ್ತೆ. ನಮಗೆ ಎಷ್ಟು ಬೇಕು ಅಷ್ಟನ್ನು ಫ್ರೀಝರಿಂದ ಅಲ್ಲಿ ನೋಡಿದ್ರಲ್ಲ ಬಾಕ್ಸಿಂದ ತೆಗೆದು ಸೊ ನಮಗೆ ತೂಕ ಹಾಕಿ ಕೊಡ್ತಾರೆ. ನಾನು ನೋಡಿದ ಹಾಗೆ ಒಂದು ಕೋಳಿ 1 kg 100ರಿಂದ 1 kg 200 gram ಅಷ್ಟೇ ಬರೋದು. ಅಂದರೆ ಏನು ಸಂಪೂರ್ಣವಾಗಿ ಎಲ್ಲ ಕ್ಲೀನ್ ಮಾಡಿರೋ ಕೋಳಿ. ಆಮೇಲೆ ನಾವು ಇಲ್ಲಿ ತಂದು ಮನೇಲಿ ಮಾಡಿದ ಮೇಲೆ ಕೂಡ ಅದು ತುಂಬ ಏನು ಟೆಂಡರ್ ಆಗಿತ್ತು. ಈಗ ನಾನು ಬೇರೆ ಕಡೆನೂ ತೊಗೊಂಡಿದ್ದೀನಿ, ಅಲ್ಲಿ ಈ ಹುಲ್ಲುಲ್ ಥರ ಬಂದ್ಬಿಡುತ್ತೆ, ಬಟ್ ಆ ಥರ ಏನು ಇರಲಿಲ್ಲ. ಸೊ ಇಲ್ಲಿ ನೋಡ್ಬೋದು. ಸೊ ನಿಮಗೆ ಬೇರೆ ಬೇರೆ ಮಾಂಸ ಮಿಕ್ಸ್ ಬೇಕು ಅಂದರೆ ಮಿಕ್ಸು ಕೊಡ್ತಾರೆ. ಉದಾಹರಣೆಗೆ ನಿಮಗೆ ಲೆಗ್ ಪೀಸ್ಗಳು ಮಾತ್ರ ಬೇಕು, ಅದು ಕೊಡ್ತಾರೆ. ಸೊ ಇಲ್ಲ ಅಂತೇಳಿದ್ರೆ ನಿಮಗೆ ಈ ಲಾಲಿಪಾಪ್ ಥರ ಮಾತ್ರ ಬೇಕು, ಅದು ಸಿಗುತ್ತೆ. ಆ ರೀತಿ ನೀವು ಮಿಕ್ಸ್ ಮ್ಯಾಚು ಕೂಡ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಒಂದು ಗೈಡ್ಲೈನ್ಸ್ ಇದೆ. ಸೊ ಏನೇ ಮಾಡಬೇಕು ಅಂತ ಹೇಳಿದ್ರು ಅವರು ಗ್ಲೌಸ್ ಹಾಕ್ಕೊಂಡು ಸೊ ಏನು ಶುದ್ಧವಾದ ಇದರಿಂದ ಏನು ಕೈಗಳಿಂದ ಕ್ಲೀನ್ ಮಾಡಿಕೊಡ್ಬೇಕು. ಆಮೇಲೆ ಇಲ್ಲಿ ಮೀನು ಸಿಗುತ್ತೆ. ಈ ಮೀನು ಬಗ್ಗೆ ನಾನು ಹೆಚ್ಚಿಗೆ ಕೇಳಲಿಕ್ಕೆ ಹೋಗಿಲ್ಲ, ಯಾವಾಗ ಹಿಡ್ದಿರೋದು, ಯಾವಾಗ ಬಂದಿರೋದು ಅಂತ. ಸೊ ಬಟ್ ನಾನು ಅಲ್ಲಿ ಏನು ನಮ್ಮ ಕೋಳಿ ಮಾಂಸ ತೊಗೊಳಕ್ಕೆ ಹೋಗಿರೋದ್ರಿಂದ ಕೋಳಿ ಮತ್ತು ಈ ಮೇಕೆ ಎರಡರ ಬಗ್ಗೆ ಮಾತ್ರ ಕೇಳಿದೆ. ಅವ್ರು ಹೇಳಿದ್ರು, ಹೌದು ಸರ್, ಬೆಳಗ್ಗೆ ನಮಗೆ 3, 3:30ಗೆ ಕಟ್ ಮಾಡಿ ನಮಗೆ ಇಲ್ಲಿಗೆ ಒಂದು 7, 7:30ಗೆ ತಂದು ಕೊಡ್ತಾರೆ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ರೆಡಿ ಮಸಾಲ ಮಿಕ್ಸ್ಗಳು ಸಿಗುತ್ತೆ. ನೀವು ಈ ಫ್ರೀಝರಲ್ಲಿ ನೋಡ್ಬೋದು, ರೆಡಿ ಮಸಾಲ ಮಿಕ್ಸು ಕೂಡ ಸಿಗುತ್ತೆ. ಅಂದರೆ ಎಲ್ಲ ರೀತಿ lisious ಅವ್ರದ್ದು ಮಸಾಲ ಅಲ್ಲೇ ಹಾಕಿರುತ್ತೆ, ನೀವು ತಂದು ಸೊ ಬೇಯಿಸ್ಕೊ ತಿನ್ನೋದಷ್ಟೇ. ಯಾಕೆ ನೀವು ಇಲ್ಲೇನೇನು ಮಸಾಲ ಮಾಡೋ ಹಾಗಿಲ್ಲ. ಹಾಗೆ ಮಸಾಲಗಳ ಕೂಡ ಇಲ್ಲಿ ಸಿಗುತ್ತೆ. ಸೊ ಈ ಏನು ಮಸಾಲಗಳು ನಿಮ್ಗೆ ಬೇಕು ಅಂದರೆ ಸಿಗುತ್ತೆ. ಆಮೇಲೆ ಕೋಳಿ ಮೊಟ್ಟೆ, ಅವರು ಹೇಳಿರೋ ಪ್ರಕಾರ ಇದು ಆ್ಯಂಟಿಬಯೋಟಿಕ್ ಫ್ರೀ ಕೋಳಿ ಮೊಟ್ಟೆ ಅಂತ ಹೇಳಿದರು. ಸೊ ಅದು ಕೂಡ ಇಲ್ಲಿ ಸಿಗುತ್ತೆ. ಸೊ ಅಲ್ಲಿ ನೋಡಿದಾಗ ನೀವು ಅಲ್ಲಿ ನೋಡ್ಬೋದು, ಏನು ನಿಮಗೆ ಮಸಾಲೆಗಳು ಸಿಗುತ್ತೆ. ಆಮೇಲೆ ಇಲ್ಲಿ ಮೀನೇನಿದೆ, ನೀವು ಅಲ್ಲಿ ನಾನು ನಿಮಗೆ ಮೊದಲೇ ತೋರಿಸಿದೆ, ಮೀನನ್ನು ಇವರೇ ಅಲ್ಲೇ ಕ್ಲೀನ್ ಮಾಡಿಕೊಡ್ತಾರೆ, ಕ್ಲೀನ್ ಮಾಡಿ ಕಟ್ ಮಾಡಿಕೊಡ್ತಾರೆ. ಸೊ ಈ ರೀತಿ ನೀಟಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ. ನಿಮಗೆ ಅಲ್ಲಿ ಒಳಗಡೆ ಹೋದರೆ ಯಾವುದೇ ರೀತಿಯ ಸ್ಮೆಲ್ಲು ಏನು ನಿಮಗೆ ಬೇಜಾರು ಅನಿಸಲ್ಲ, ಯಾಕೆ ಆ ರೀತಿ ಇರುತ್ತೆ. ಸೊ ಇದು ಈ ವಿಡಿಯೋ ಬಗ್ಗೆ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದ.